ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ.
ಇವತ್ತು ಸರಳಾಯರ ಮನೆಯ ಒಂದು ಸಣ್ಣ ಹೋಮ್ ಟೂರ್ ಮಾಡಿಕೊಂಡು ಬರುವ.
ಹಾಗೆಯೇ ಅವರ ಕೃಷಿ ಭೂಮಿಗೆ ಇರುವಂತಹ ಒಂದು ಇನ್ನೊಂದು ಅದ್ಭುತವಾಗಿರುವಂತಹ ನೀರಿನ ಮೂಲವನ್ನು ಕೂಡ ನೋಡಿಕೊಂಡು ಬರುವ. ಅಂದರೆ ಮನೆ ಎದುರುಗಡೆನೆ ಒಂದು ದೊಡ್ಡ ಗುಹೆ ಉಂಟು. ಇವರು ಕೃತಕವಾಗಿ ಗುಹೆಯನ್ನು ಕೊರೆದು ಅದರ ಒಳಗಡೆಯಿಂದ ನೀರನ್ನು ಹೊರಗಡೆ ಬರುವ ಹಾಗೆ ಮಾಡಿದ್ದಾರೆ. ಸೊ ಅದೊಂದು ಅದ್ಭುತವಾಗಿರುವಂತಹ ಗುಹೆಯನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಸರಳಾಯರ ಮನೆಗೆ ಹೋಗ್ಲಿಕ್ಕೇನೆ ಭಾರಿ ಖುಷಿ ಆಗ್ತದೆ. ಮಣ್ಣಿನ ಮಾರ್ಗ, ಸುತ್ತಲೂ ಕಾಡು, ಹಾಗೆಯೇ ಎದುರುಗಡೆ ಗೇಟಿನ ಹತ್ರ ಬರುವಾಗ ನಮಗೆ ಒಂದು ಶಂಖ ಕೂಡ ಕಾಣಲಿಕ್ಕೆ ಸಿಗ್ತದೆ, ಹಾಗೆಯೇ ಮನೆ ಕೂಡ ಕಾಣಲಿಕ್ಕೆ ಸಿಗ್ತದೆ. ಒಂದು 50-60 ವರ್ಷಗಳ ಹಳೆಯ ಮನೆ. ಮಣ್ಣು ನೋಡಿದರೆ ಸಂಪೂರ್ಣ ಸಾವಯವ ಮಣ್ಣು, ಸುತ್ತಲೂ ಪ್ರಕೃತಿ, ಹಚ್ಚ ಹಸಿರಿನಿಂದ ಕೂಡಿರುವಂತಹ ಈ ಸುಂದರವಾಗಿರುವಂತಹ ಪ್ರಕೃತಿಯ ನಡುವೆ ಇವರ ಮನೆಯನ್ನು ನೋಡಲಿಕ್ಕೇನೆ ಒಂದು ಭಾರಿ ಖುಷಿ ಆಗ್ತದೆ.
ನಮ್ಮ ಪ್ರೇಮ ಸರಳಾಯ.
ಅಮ್ಮನವರು.
ನಾನು ಯಾರು?
ನಮಸ್ತೆ ಮೇಡಮ್.
ನಮಸ್ತೆ.
ಅಜ್ಜಿ.
ಉಡತ್ತಿ ವೈಶಾಲಿ ಸರಳಾಯ, ಪತ್ನಿ ವೈಶಾಲಿ ಸರಳಾಯ.
ತಲೆಗೆ
ಅದರ ಬಳಕೆ ಇದರಲ್ಲೇ ಇದೆ. 24 ರೀತಿಯ ಬಳಕೆ ಇದರಲ್ಲೇ ಬರ್ದಿದೆ.
ಹಾಂ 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 ಬರ್ತಿದೆ ಅದರಲ್ಲಿ.
ಸ್ಯಾನಿಟೈಸರ್ ರೀತಿ, ಇದರ ರೀತಿ.
ಮತ್ತೆ ನಮಗೆ ತಲೆಗೆ ಎಣ್ಣೆ ಹಚ್ಚುವ ರೀತಿಯಲ್ಲಿ ಎಲ್ಲ ಹಾಕ್ಬೋದು,
ಅದನ್ನು ಹಾಕ್ಬೋದು ತಲೆಗೆ ಡ್ಯಾಂಡ್ರಫ್ ದೃಷ್ಟಿಯಿಂದ ಎಣ್ಣೆ ಹಚ್ಚುವ ರೀತಿ ಹಾಕ್ಬೋದು, ಮುಖಕ್ಕೆ ಹಾಕ್ಬೋದು, ಆ ಥರ ಎಲ್ಲ.
ಹಾಂ ಹಾಂ ಮುಖಕ್ಕೆಲ್ಲ ಹಾಕ್ಬೋದು.
ಸರಿ ಕಾಣ್ತದೆ ಆಂಗ್ಯುಲರ್ ಇದು ಆ ಚಾನಲ್ ಸ್ಪ್ರಿಂಗ್ ಎಲ್ಲ.
ಹೌದು,
ಇದೊಂದು 10,000ದಲ್ಲಿ ಆಗಿದೆ ನಂಗೆ ಇಷ್ಟು ಶೀಟ್ ಇದು ಎಲ್ಲವೂ ಸೇರಿ
ಇಷ್ಟು ಶೀಟ್. ಇದೊಂದೆಷ್ಟು ಫೀಟ್ ಉದ್ದ ಇರ್ಬೋದು ಇದು?
ಒಂದು 25 ಫೀಟ್,
25 ಇರ್ಬೋದು.
25 15 ಇದೆ ಅಂತ ಸಾಧಾರಣ. ಇದು ಗೋತೀರ್ಥ ಪೂಜೆಯ ಬಳಕೆಗೆ ಅಂತ ನೇರ ಹಿಡಿದಿರುವ ಗೋಮೂತ್ರವನ್ನು ಇದಕ್ಕೆ ಮಾಡಿರೋದು.
ಹಾಂ ಹಾಂ
50 ml water
ಹಾಂ ಡೈರೆಕ್ಟ್ ಹಿಡ್ದಿರುತ್ತೆ.
ಹಿಡಿದಿರೋದು ಇದು.
ಅದೆಷ್ಟು ದಿನ ಕೂಡ
ಏನಾಗೋದಿಲ್ಲ, ತೀರ್ಥದ ರೀತಿ ಗಿಡಗಳಿಗೂ ಸಿಂಪಡಣೆ ಮಾಡ್ಲಿಕ್ಕೆ ಆಗ್ತದೆ.
ಅದನ್ನು ಕುದಿಸುವುದು ಇದೆಲ್ಲ
ಅದನ್ನು ಹಾಗೆ 3/4 ಗಂಟೆ ಕುದಿಸಿ ಮಾಡುದು ಪೂಜಾ ಬಳಕೆಗೆ,
ಪೂಜೆ ಬಳಕೆಗೆ.
ತೀರ್ಥ ಮಾಡ್ಲಿಕ್ಕೆ, ಇದಕ್ಕೆ ಶುದ್ಧಿಗೆ, ಇದಕ್ಕೆಲ್ಲ
ಇದು ಬೇರೆ ಪೈಂಟ್ ಹಾಕಲ್ಲ,
ಮಾಡುದು. ಪೇಂಟ್ ಹಾಕ್ಲಿಲ್ಲ, ಅದು ಬಿಳಿ ಸಿಮೆಂಟಿಗೆ ನೀಲಿ ಮೊದಲೇ ಹಾಕಿದ್ದು, ಆಮೇಲೆ ಪೇಂಟ್ ಇಲ್ಲ.
ಇಲ್ಲ, ನ್ಯಾಚುರಲ್. ಹಾಂ ಹಾಂ
ಇದೆಲ್ಲ ಗೋಡೆಗೆ, ಇದೆಲ್ಲ ಪೇಂಟ್, ಈ ಮರಕ್ಕೆ ಇದಕ್ಕೆ ಅದು ಟಚ್ ಉಡ್ದು ಕೊಟ್ಟದ್ದು.
ಪೇಂಟ್ ಪೇಂಟ್ ಹೌದು.
ಅದು ರಾಜಸ್ಥಾನದ ಇದು ಕಾಂಕ್ರೇಜ್.
ಕಾಂಕ್ರೀಟ್ ಅಲ್ಲ ಅದು.
ಹೌದು,
ಇವರು ತಂದೆ, ಅವ್ರ ಹೆಸರು?
ತಂದೆಯವರು ದಿನಕರ ಸರಳಾಯ ಅಂತ. 10 ವರ್ಷ ಆಯ್ತು ಅವರು ತೀರ್ಕೊಂಡು.
ಈಗ ಈ ಗೋನಂದ ಜಲ ಉಂಟಲ್ಲ, ಅದು ಹೇಗೆ ನಿಮ್ಮ ಹತ್ರ ಸ್ಟಾಕ್ ಉಂಟಾ? ಯಾರಾದರೂ ಕೇಳಬೇಕು ಅಂತ ಹೇಳಿದರೆ ಡಿಮಾಂಡ್ ತುಂಬ.
ನನ್ನಲ್ಲಿ ಈಗ ಸುಮಾರು ಒಂದು 1000 ಲೀಟ್ರ್ನಷ್ಟು ಗೋನಂದಾಜಲ ಇದೆ.
ಹಾಂ
ಪ್ರತಿ ತಿಂಗಳು ಸುಮಾರು 60ರಿಂದ 100 ಲೀಟ್ರು ಬೇರೆ ಬೇರೆ ರೈತರಿಗೆ, ಕೆಲವರು 2 ವರ್ಷದಿಂದ 5 ವರ್ಷದಿಂದ ತಗೊಳ್ಳೋರಿದ್ದಾರೆ, ಕೆಲವರು ಹೊಸದಾಗಿ ಖರೀದಿ ಮಾಡುವಂಥವರಿದ್ದಾರೆ.
ಹಾಂ.
ಅವರಿಗೆ ಈ ಥರ ಬಸ್ಸಲ್ಲಿ ಅಥವಾ VRL ಅಥವಾ ಅವರು ಹೇಳಿದ ಕೇಂದ್ರದಲ್ಲಿ ತಲುಪಿಸುವಂಥದ್ದು ಮಾಡ್ತಾಯಿದ್ದೇನೆ.
ಅದು ಇನ್ನು ನೆಕ್ಸ್ಟಿಗೆ ಈಗ ವಿಡಿಯೋ ನೋಡಿದ ನಂತರ ಜನರು ಬೇಕು, ನನಗೂ ಸ್ವಲ್ಪ ಇರಲಿ, ಪ್ರಯೋಗ ಮಾಡಿ ನೋಡು ಅಂತ ಹೇಳಿದರೆ
ಸದ್ಯಕ್ಕೆ ಬೇರೆಯವರು ತಯಾರು ಮಾಡುವಂಥವ್ರು ಇದ್ದಾರೆ, ಅವರ ಸಂಪರ್ಕವನ್ನು ಕೊಡ್ಬೋದು. ನಾನೀಗ ಸದ್ಯ ಒಂದು 500 ಲೀಟ್ರಿಗೆ ಬಂದಾಗ ಇನ್ನೊಂದು ಈ ಥರ ಮರಣ ಹೊಂದಿದ ಗೋವನ್ನು ಇದು ಮಾಡಿ ತಗೊಂಡು ಬಂದು ತಯಾರಿ ಮಾಡುವಂಥದ್ದು ಮಾಡ್ತೇನೆ.
ಅದೇ ಅಂದರೆ ನಮ್ಮ ಪುತ್ತೂರು ಸುಳ್ಯ ಭಾಗದಲ್ಲಿ ಎಲ್ಲಿ ಸಿಗ್ಬೋದು ಬೇರೆ ಒಂದು?
ಸುಳ್ಯದಲ್ಲಿ ಹಿಂದೆ ಮಾಡ್ತಾಯಿದ್ದರು.
ಹಾಂ ಹಾಂ
ಸುಳ್ಯದಲ್ಲಿ ಧನ್ಪಾಲ್ ಅಂತ ಒಬ್ಬರು, ಅವರು ಅರಂತೋಡು.
ಹಾಂ ಹಾಂ. ಅರಂತೋಡು ಸುಳ್ಯದವರು ಅವರನ್ನೊಂದು ಕಾಂಟ್ಯಾಕ್ಟ್ ಮಾಡಿದರೆ ಸ್ವಲ್ಪ ಮಾಹಿತಿ ಗೊತ್ತಾಗ್ಬೋದು ಅದರ ಬಗ್ಗೆ.
ಮತ್ತು ಸಿಗ್ಬೋದು ಸಿಗ್ಬೋದು, ಹೌದು ಹೌದು ಸಿಗ್ಬೋದು. ಅವರು ಅಲ್ಲಿ ಎಲ್ಲಿ ಮರಣ ಹೊಂದಿದೆ ಅಲ್ಲಿಗೆ ಹೋಗಿ ಡ್ರಮ್ ತಗೊಂಡೋಗಿ ಮಾಡಿ ಕೊಡಲಿಕ್ಕೆ ಸಹಾಯವೂ ಮಾಡ್ತಾಯಿದ್ರು.
ಮಾಡ್ತಾರೆ ಅಂದರೆ ಈಗ ಈ ಗೋನಂದ ಜಲ ಬೇಕು ಅಂತ ಹೇಳುವವರಿಗೆ ನಿಮ್ಮ ಹತ್ರ ಸೌಲಭ್ಯ ಉಂಟಾ ಅದನ್ನು ತಲುಪಿಸುವಂಥ ಕೊಡುವಂತಹ?
ತಲುಪಿಸುವಂಥದ್ದು ಇದೆ.
ಅದೇ
ಅವರು ಎಷ್ಟು ಬೇಕು, ಎಲ್ಲಿ ವಿಳಾಸ, ಇದನ್ನೆಲ್ಲ ಮೆಸೇಜ್ ಮಾಡಿದರೆ ಅವರಿಗೆ ತಲುಪಿಸುವಂಥದ್ದು. ನಾನು ಮೂಡಬಿದ್ರೆಯಲ್ಲಿ ನಮ್ಮ ಒಂದು ಅಮೃತ ಸಾವಯವ ಮಳಿಗೆ ಇದೆ.
ಹಾಗೆ
ಹೆಚ್ಚು ಉತ್ತರ ಕರ್ನಾಟಕ ಆ ಭಾಗದವರಿಗೆಲ್ಲ ಅಲ್ಲಿ ಧರ್ಮಸ್ಥಳದ ವಾಹನ ಇರುವ ಕಾರಣಕ್ಕೆ, ಬಸ್ ಇರುವ ಕಾರಣಕ್ಕೆ ಅವರು ಕಳಿಸಿಕೊಡುವಂಥದ್ದು ಮಾಡ್ತಾರೆ. ಆ ಥರ ನಾನು ಅಲ್ಲಿಗೆ ಒಂದು ಸಲಕ್ಕೆ ಒಂದು 150 ಲೀಟ್ರು 200 ಲೀಟ್ರು ತಲುಪಿಸ್ತೇನೆ. ಅಲ್ಲಿಂದಲೇ ಅವರು ಪ್ಯಾಕ್ ಮಾಡಿ ಕಳಿಸುವಂಥದ್ದು ಮಾಡ್ತಾರೆ. ಉಳಿದಂತೆ ನಾನು ಬೆಂಗಳೂರು, ಮೈಸೂರು ಈ ಭಾಗಕ್ಕೆ ಹೋದಾಗಲೂ ತಗೊಂಡು ಹೋಗಿ ಅಲ್ಲಿ ತಲುಪಿಸುವಂಥದ್ದು ಮಾಡ್ತಾರೆ. ಉಳಿದಂತೆ ರಾತ್ರಿ ಸುಗಮ ಬಸ್ ಈ ಥರದ ಬಸ್ಗಳಲ್ಲಿ ಅಥವಾ VRL ಈ ಥರ ಕಳಿಸುವಂಥದ್ದು ಮಾಡ್ತೇನೆ.
ವ್ಯವಸ್ಥೆಗಳು. ನಿಮ್ಮ ನಂಬರ್ ಕೊಡ್ಬೋದಾ?
ನಂಬರ್, ನನ್ನ ನಂಬರಿಗೆ ಮೆಸೇಜ್ ಮಾಡಿದರೆ, ವಾಟ್ಸಪ್ ಮೆಸೇಜ್ ಮಾಡಿದರೆ 95 911 76 337 ಇದು ವಾಟ್ಸಪ್ ನಂಬರ್.
ಅದೇ ನಂಬರನ್ನು ಈ ನಂಬರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಸಾಕು.
ಸಾಕು. ಎಲ್ಲರೂ ಪೂರ್ತಿ ಅಮೌಂಟ್ ಹಾಕಿ.
ಹಾಂ ಅದೇ.
ಅವು ಲೇಖನ ಗೋಶಾಲೆ ಅಂತ ಯಲಹಂಕ, ಬೆಂಗಳೂರು ಮಕ್ಕಳು ಮಂತ್ನ.
ಹಾಂ ಹಾಂ.
ಹಿಂದಿನ ಕಾಲದಲ್ಲಿ ಹಾಳೆಯನ್ನು ಕಟ್ಟು ಮಾಡಿ ಅದರಲ್ಲಿ ಊಟ ಮಾಡ್ತಾ ಇದ್ದದ್ದು. ಇಲ್ಲಿ ಅದನ್ನು ಮತ್ತೆ ನೋಡಿ ಬಹಳ ಖುಷಿಯಾಯಿತು.
ಇದು ತುಂಬ ಹಳೆಯ ಗುಹೆನೇ ಇದು?
ಇದು ಒಂದು 60 ವರ್ಷ.
ಯಾರು ಮಾಡಿರೋದು?
ಇದು ಇಲ್ಲೇ ಒಬ್ಬ ಪುಟ್ಟಗೌಡ ಅಂತ.
ಹಾಂ ಹಾಂ.
ಸಾಕಷ್ಟು ಈ ಥರದ ಮೊದಲೆಲ್ಲ ಕೆರೆಯ ಒಳಗಿಂದ ಈ ಥರ ಎಲ್ಲ ಸುರಂಗಗಳು.
ಅಂದರೆ ಇದು ನೀರು.
ಪದ್ಮ ಪ್ರಶಸ್ತಿ ವಿಜೇತ ಮಾಲಿಂಗ ನಾಯಕ್ ಅವರಿಗೂ ಈ ರೀತಿಯ ಒಂದು ನೀರಿನ ಮೂಲ ಇದು ಸುರಂಗ,
ಹಾಂ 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 ಹಾಂ. ಮನೆಗೆ ಬರುವಂಥ ನೀರಿನ ಮೂಲ.
ನೀರಿನ ಮೂಲ. ನಮ್ಮ ಕುಡಿಯುವ ನೀರು ಎಲ್ಲದಕ್ಕೂ ಇದೆ.
ಅಂದರೆ ಇದು ವರ್ಷ ಪೂರ್ತಿ ಬರ್ತಾ ಇರ್ತದ?
ವರ್ಷ ಪೂರ್ತಿ ಬರ್ತದೆ. ಸಾಮಾನ್ಯ ಒಂದು 100 ಅಡಿ ಹೋದಾಗ ಬಲಗಡೆ ಒಂದು ಗುಹೆ ರೀತಿ ವಿಶಾಲ ವಿಸ್ತಾರ ಮಾಡಿದ್ದಾರೆ, ಅಲ್ಲೂ ನೀರಿರಲಿಲ್ಲ. ಮತ್ತೆ ಮುಂದೆ ಹೋದಾಗ ಮತ್ತೊಂದು 50 ಅಡಿ ಮುಂದೆ ಹೋದಾಗ ಅಲ್ಲಿ ಒಂದು ಕಲ್ಲಿನ ಬಂಡೆ ಮಧ್ಯೆ ನೀರಿನ ಸೆಲೆ ಇದೆ.
ಅದೆಲ್ಲ ಅವರೇ ಮಾಡಿರೋದಾ ಹೇಗೆ ಅದು?
ಇದರ ಅದನ್ನೇ ದಿನ ಅವರು ತಗೊಂಡು ಸಂಜೆ ಹೊತ್ತಲ್ಲಿ ಈ ಥರ ಒಂದು ಸಣ್ಣ ಪಿಕ್ಕಾಸಿ ಮತ್ತು ಹಾಳೆಯಲ್ಲಿ.
ಹಾಂ ಹಾಂ. ಯಾವಾಗ? ಮೊನ್ನೆ ಇತ್ತೀಚೆಗೆ ಇದು ಅದ
ಇದೊಂದು 60 ವರ್ಷದ ಹಿಂದಿನ ಸುರಂಗ.
ಹಿಂದಿನ? ಅಂದರೆ ಈ ನೀರಿನ ಇದು ಉಪಯೋಗ ಯಾರಿಗೆಲ್ಲವ? ನಿಮಗೆ ಮಾತ್ರ ಬೇರೆ?
ಇದು ನಮ್ಮ ಮನೆಗೆ ಮಾತ್ರ, ಮನೆಗೆ ಅಂತ ಮನೆ ಕಟ್ಟುವ ಸಮಯದಲ್ಲಿ ಮಾಡಿರುವಂಥದ್ದು.
ಹಾಂ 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 ಹಾಂ.
ಇದರ ಕೆಳಗೆ 1 ಇಂಚಿನ ಪೈಪ್ ಇದೆ.
ಯಾವುದು ಕೆಳಗೆನಾ?
ಇದರ ಅಡಿಯಿಂದ ಅಂದರೆ ಆ ಒಸರು ನೀರೇನಿದೆ ಅದು ಕೆಳಗೊಂದು ಟ್ಯಾಂಕ್ ಇದೆ, ಅಲ್ಲಿಗೆ ಹೋಗಿ ಬೀಳ್ತದೆ.
ಮಣ್ಣಿನ ಕೆಳಗೆ. ಹಾಂ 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 ಹಾಂ.
ಅಲ್ಲಿಂದ ಮನೆಯೆಲ್ಲ ಬಳಕೆಗಳಿಗೆ ಶೌಚಾಲಯ
ಇಲ್ಲಿಂದ ಕೂಡ ಈ ಗುಹೆನೆಲ್ಲ ಕೂಡ ನೀರು ಬರ್ತಾ ಇರ್ತದ?
ಬರ್ತಾ ಇದೆ.
ಬರ್ತಾ ಇರ್ತದೆ.
ಈಗ ಸಾಮಾನ್ಯ ಶಿವರಾತ್ರಿ ಮೇಲಕ್ಕೆ ಹರಿದು ಹೋಗ್ತದೆ, ಹೊರಗೆ ಹೋಗುವಷ್ಟು ಜಾಸ್ತಿ ನಮ್ಮ ಬಳಕೆಗೆ ಬೇಕಾದ್ದಕ್ಕಿಂತ ಜಾಸ್ತಿ ನೀರಿದೆ.
ಹಾಂ ಹಾಂ ಹಾಂ.
ಆಮೇಲೆ ಸಾಮಾನ್ಯ ನಮ್ಮ ಖರ್ಚು ನೀರು ಬರ್ತದೆ, ಯಾವುದೇ ಪಂಪು ಇಲ್ಲದೆ. ಇದರೊಳಗೆ ಹಂದಿ ಬಾವಲಿ ಎಲ್ಲ ಇರ್ತದೆ, ಮುಳ್ಳು ಹಂದಿ.
ಟೋಟಲಾಗಿ ಹಾಂ ಹಾಂ ಇರ್ತದಲ್ವಾ?
ಒಂದು ಬಾರಿ ನೀರನ್ನು ಸರಿ ಮಾಡಲಿಕ್ಕೆ ಹೋದಾಗ ಅಲ್ಲಿ ಮುಳ್ಳು ಹಂದಿ ಇತ್ತು.
ಹಾಂ ಹಾಂ. ಅದು ಡೇಂಜರ್ ಕೂಡ, ಮುಳ್ಳು ಬೀಸಾಡಿದರೆ.
ಹೌದು, ಅದು ಹೌದು. ಅಂದರೆ ಹೊಗೆ ಹಾಕಿ ಇದನ್ನು ಮುಚ್ಚಿ, ಪ್ರಾರಂಭದಲ್ಲಿ ಹೊಗೆ ಅಡಿಕೆ ಸಿಪ್ಪೆ ಈ ಥರದ್ದು ಇದು ಮಾಡಿ ಬೆಂಕಿ ಹೊಗೆ ತುಂಬಿಸಿ ಮರುದಿನ ಹೋಗಬೇಕು.
ಹಾಂ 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 ಹಾಂ. ಅದು ಫುಲ್ಲು ಮಾಡಬೇಕು ಒಮ್ಮೆ. ಹಾಂ ಹಾಂ
ಇಲ್ಲಾಂದರೆ ಇದರ ಬಾಯಿಗೆ ಇಲ್ಲಿಗೆ ಮುಳ್ಳು ಮುಚ್ಚಿಡುವಂಥದ್ದು ಮಾಡಬೇಕು.
ಹಾಂ ಹಾಂ ಹಾಂ. ಅಂದರೆ ಒಳಗಡೆ ಇದ್ದದ್ದು ಹಾವೇನಾದರೂ ಇದ್ದರೆ ಹೋಗ್ತದೆ ಹೊಗೆಗೆ?
ಹೊಗೆಗೆ ಸಾಮಾನ್ಯ ಬಾವಲಿ ಮತ್ತು ಮುಳ್ಳು ಹಂದಿ ಈ ಥರದ್ದು ಹೊರಗೆ ಹೋಗ್ತದೆ.
ಹಾಂ ಹಾಂ.
ಹಾವು ಆ ಥರದ್ದು ತೀವ್ರವಾದ ಹೊಗೆ ಹಾಕಿದರೆ ಸಾಯ್ತವೆ, ಕಪ್ಪೆ ಹಾವು ಈ ಥರದ್ದು.
ಸಾಯ್ತವೆ. ಅದು ಕೂಡ ಸ್ವಲ್ಪ ಕಷ್ಟನೇ ಅಲ್ಲ?
ಹೌದು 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 ಹೌದು. ಅದಕ್ಕೆ ಮುಚ್ಚಿಟ್ಟರೆ ಒಳ್ಳೆಯದು. ಮುಳ್ಳು ಮುಚ್ಚಿಟ್ಟದ್ದು ಹೋಗಿದೆ ಈಗ. ಬಾವಲಿ ಅದು ಮೇಲೆ ನೇತಾಡ್ತಾ ಇರ್ತದೆ, ಅದು ಅಲ್ಲಿ ವಾಸ.
ಅಲ್ಲ, ನಾವು ಹೋಗುದು ಒಳಗಡೆ.
ನೀರನ್ನು ಅಲ್ಲಿ ನೀರು ಏಡಿಗಳು ನೀರನ್ನು ಅಲ್ಲೊಂದು ಕಟ್ಟದ ರೀತಿ ಮಾಡಿ ಅದಕ್ಕೆ ಪೈಪು ಜೋಡಣೆ ಮಾಡಿದೆ.
ಹಾಂ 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 ಹಾಂ
ಅದನ್ನು ಏಡಿಗಳು ಬಿಡಿಸಿಟ್ಟರೆ ನೀರು ಹೊರಗೆ ಹೋಗ್ತದೆ, ಎಲ್ಲ ಇಲ್ಲಿ ಹರಿತದೆ.
ಹಾಂ ಹಾಂ. ರಿಪೇರಿ ಮಾಡಲಿಕ್ಕೆ.
ಸರಿಯಾಗಿ ನೀರು ಬರುವ ದೃಷ್ಟಿಯಿಂದ ಅಲ್ಲಿಗೆ ಹೋಗಿ ಸರಿ ಮಾಡಬೇಕಾಗ್ತದೆ. ಮೊದಲು ಅಡಿಕೆಯ ದಂಬೆ ಇತ್ತು ಪೈಪು ಬರೋದಕ್ಕೆ ಮೊದಲು, ಈಗ ಪೈಪೇ ಅಡಿಯಲ್ಲಿ ಇದೆ.
ಹಾಂ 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 ಹಾಂ. ಹೋಗಿದೆ.
ಅದೇ ಇದು ಗುಡ್ಡ, ಹೌದು, ಕಾಡು, ಗುಡ್ಡ ಕಾಡು.
ಇದು ಅಂದರೆ ಮೇಲೆ ಫುಲ್ಲು ಕಾಡು, ಗುಡ್ಡ. ಹಾಂ, ಅಲ್ಲಿಂದ ಬರುವಂಥ ನೀರು ಕೂಡ ತುಂಬ ತಂಪಾಗಿರ್ತದೆ, ತುಂಬ
ಹೌದು, ಶುದ್ಧ, ತಂಪು, ರುಚಿಕರವಾಗಿ ಇರ್ತದೆ.
ರುಚಿಕರವಾಗಿರ್ತದೆ. ಇದೊಂದು ನಿಮ್ಮ ಎಲ್ಲ ನೀರಿನ ಮೂಲ ಎಲ್ಲ ಬೇಕಾ ನೈಸರ್ಗಿಕವಾಗಿ
ನೈಸರ್ಗಿಕ ಆದ ಕುಡಿಯುವ ನೀರಿನ ಮೂಲ. ಇಲ್ಲಿ ಕೇರಳ ಕರ್ನಾಟಕ ಗಡಿ ಭಾಗದಲ್ಲಿ ಈ ಥರದ ಸುರಂಗ ಬಾರಿ ಬಹಳ ಒಂದು ಪ್ರಸಿದ್ಧ.
ಪ್ರಸಿದ್ಧ.
ಸಾಕಷ್ಟು ಕಡೆ ಇಲ್ಲಿ ಒಂದು ಮಾಣಿಲ ಅಂತ ಗ್ರಾಮ ಇದೆ, ಅಲ್ಲಿ ಸಾಕಷ್ಟು ಕಡೆ ಈ ಥರದ್ದಿದೆ. ಇತ್ತೀಚೆಗೆ ಜಡ್ಡು ಆಯುರ್ವೇದ ಡಾಕ್ಟ್ರು ಅವರು ಇತ್ತೀಚೆಗೆ ಒಂದು 20 ವರ್ಷದ ಹಿಂದೆಯೂ ಒಂದು ಸುರಂಗ ಮಾಡಿಸಿದ್ದಾರೆ.
ಎಲ್ಲಿ ಮಾಡಿಸಿದ್ದವರು?
ಅವರ ಅಳಿಕೆ, ಅವರ ಜಡ್ಡು ಮನೆಯ ಹತ್ತಿರ ಮಾಡಿದ್ದಾರೆ.
ಹೌದು,
ಈಗ ಈ ರೀತಿ ಸುರಂಗ ತೆಗೆಯುವಂಥವರ ಇದಿರುವಂಥವರು ಕಡಿಮೆ, ಕಾರ್ಮಿಕರ ಗೊತ್ತಿರುವವರು, ಇದು ಇರುವಂಥವರು, ನೈಪುಣ್ಯ ಇರುವಂಥವರು ಕಡಿಮೆ.
ಅದೇ ಗೊತ್ತಿದ್ದವರು ಆಗಬೇಕು ಅದಕ್ಕೆ. ಅವರ ಹೌದು
ಮತ್ತು ಆ ಥರ ನೀರೆಲ್ಲಿ ಸಿಗ್ತದೆ ಅಂತ ಗುರುತು ಮಾಡುವಂಥದ್ದು ಸಾಮಾನ್ಯ ಅವರು ಭೂಗರ್ಭ ವಿಜ್ಞಾನಿಗಳೇ, ಆ ಥರದ ಇವರು ಮಣ್ಣಿನ ಜೊತೆ ಇರುವಂಥವರು, ಆ ಥರದವರು ಕಡಿಮೆ ಈಗ.
ಹೌದು ಹೌದು, ಈಗ ಸಿಗುವುದಿಲ್ಲ.
ಈಗ ಮತ್ತೆ ಅಡ್ಡ ಬೋರು ಅಂತ ಹೇಳುವಂಥದ್ದು ಬಂದಿದೆ.
ಹೌದು,
ಇದನ್ನು ಆಧುನಿಕ ತಂತ್ರಜ್ಞಾನದಲ್ಲಿ ಅಡ್ಡ ಬೋರಲ್ಲಿ ಇದನ್ನು ಪೂರೈಕೆ ಮಾಡ್ಬೋದು, ಈ ಥರದ ಇದನ್ನು ನೀರಿನ ಮೂಲವನ್ನು. ಇದು ಅಂದರೆ ಯಾವುದೇ ಪಂಪ್ ಇಲ್ಲದೆ ನೈಸರ್ಗಿಕವಾಗಿ 24 ಗಂಟೆ ಬಂದು ಬೀಳುವಂಥ ವ್ಯವಸ್ಥೆ.
ಇಲ್ಲ, ನೈಸರ್ಗಿಕವಾಗಿ
ಅದು ಈಗಿನ ಏನು ಆಧುನಿಕ ಇದರ ಕಾರಣಕ್ಕೋಸ್ಕರ ಮಣ್ಣಲ್ಲಿ ನೀರು ಹಿಡಿದಿಟ್ಟುಕೊಳ್ಳೋ ಶಕ್ತಿ ಕಮ್ಮಿ, ಈ ಕಾರಣಕ್ಕೆ ಒಣಗುವುದು, ಉಪಯೋಗ ಇಲ್ಲದಾಗೋದು, ಅನೇಕ ಬೋರ್ವೆಲ್ಗಳ ಕಾರಣಕ್ಕಿದು ಒಣಗುವುದು, ನೀರಿಲ್ಲದೆ ಆಗೋದು, ಇದೆಲ್ಲ ಸಾಧ್ಯತೆಗಳು ಜಾಸ್ತಿ.
ಆಗುವುದು. ಅದೇ
ಹಾಗಾಗಿ ಅದರ ಬಳಕೆ ತುಂಬ ಅಪರೂಪ ಆಗಿದೆ. ಆ ಥರದ ಜೀವಂತ ಸುರಂಗಗಳು ನೀರು ಈಗಲೂ ಬರ್ತಾ ಇದ್ದಾವೆ ಅಂತ ಹೇಳುವಂಥದ್ದು ಕಡಿಮೆ ಆಗಿದೆ.
ಕಡಿಮೆ, ಅದು ಭಾರಿ ಕಡಿಮೆ,
ಇದ್ದಾವೆ, ಈಗಲೂ ಸಾಕಷ್ಟು ಇದ್ದಾವೆ, ಥರದ್ದು ಇದೆ. ಇಲ್ಲಿ ಕೆಳಗೆ ಹೋದರೆ ಇದರ ಟ್ಯಾಂಕಿ, ನೀರು ಹೋಗಿ ಬೀಳುವಂಥ ಟ್ಯಾಂಕಿಯನ್ನು ನೋಡ್ಬೋದು.
ಅಪರೂಪಕ್ಕೆ ಒಂದೊಂದು ಅದೇ ಸಿಗ್ತದೆ. ಒಳಗಿದು ಒಂದೆಷ್ಟು 100 ಮೀಟ್ರ್ ಒಳಗುಂಟು ಇದು
ಒಂದು 100 ಮೀಟ್ರ್ ಇಲ್ಲ, ಒಂದು 50 ಮೀಟ್ರ್ ಇರ್ಬೋದು ಅಷ್ಟು.
ಇರ್ಬೋದು. ಮತ್ತು ಒಳಗೆ ಹೋಗುವಾಗ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕೂಡ ಸ್ವಲ್ಪ ಕಡಿಮೆ ಆಗ್ತದಲ್ಲ,
ಅಷ್ಟು ಕೊರತೆ ಆಗೋದಿಲ್ಲ. ನಾವು ಮಾಮೂಲಿ ಹೋಗುವವರಿಗೆ ಆ ಥರದ ಇದೇನು ಆಗೋದಿಲ್ಲ.
ಅದೇ ಅಭ್ಯಾಸ ಆಗಿದೆ ಒಂದು, ಅದೇ
ಹೊಸದಾಗಿ ಯಾರೋ ಬಂದು ಹೊರಟು ಹೋದರು ಅಂತಾದರೆ ಸ್ವಲ್ಪ ಉಸಿರುಗಟ್ಟಿದ ಇದು ಅನಿಸಿಕೆಗಳು ಆಗ್ತದೆ ಒಳಗೆ ಹೋದಾಗೆ.
ಆಚೆ ಈಚೆ ಆಗ್ಬೋದು. ಅದೇ ಅಲ್ಲಿಂದ ಹೀಗೆ ಪೈಪ್ಲೈನ್ ಬಂದಿದೆ ಮನೆಗೆ ಈಚೆ.
ಒಂದು ಇಂಚಿನ ಪೈಪ್.
ಅದೊಂದು ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗಿದೆ ಅಂತಲ್ಲ ಕೆಲಸ ಎಲ್ಲ, ಪೈಪು ಎಳೀಲಿಕ್ಕೆಲ್ಲ.
ಯಾವುದು? ಪೈಪ್ ಹೊಳಿಲಿಕ್ಕೆ ಕಷ್ಟ ಇಲ್ಲ, ಸ್ವಲ್ಪ ಹೊಂಡ ಲೆವೆಲ್ ಇದು ಬರುವ ಹಾಗೆ ಅಲ್ಲಿ ಸ್ವಲ್ಪ ಹೊಂಡ ಜಾಸ್ತಿ ಮಾಡಬೇಕಾಯಿತು.
ಅದೇ ಅದೇ ಹೌದು,
ಅದು ಸ್ವಲ್ಪ ಏರಿತ್ತು, ಲೆವೆಲ್ ಗೊತ್ತಾಗಲಿಲ್ಲ, ಬರಲಿಲ್ಲ, ಮತ್ತು ಪುನಃ ತಗ್ಗಿಸಿ.
ಹಾಂ ಹಾಂ ಹೌದು,
24 ಗಂಟೆ ಇಷ್ಟು ನೀರು ಈಗ ಭರ್ತಿಯಾಗಿ ಹೊರಗೆ ಹರಿದು ಹೋಗ್ತದೆ.
ಹಾಂ, ಫುಲ್ಲಾಗಿದೆ ನೀರು.
ಫುಲ್ಲಾಗಿ ಹೋಗ್ತದೆ ಅದರಿಂದ.
ಹೌದು, ಇಷ್ಟು ಬರ್ತಾ ಇರ್ತದಲ್ಲ.
ಹೌದು,
ಹಾಂ ಹಾಂ, 24 ಗಂಟೆ ನೀರು ಬರ್ತಾ ಇರ್ತದೆ.
ಬರ್ತಾ ಇರ್ತದೆ, ಬೀಳ್ತಾ ಇರ್ತದೆ. ಈಗ ಎಷ್ಟು ಅಗತ್ಯ ಇರುವುದಿಲ್ಲ ನಮಗೆ.
ಹೌದು, ಕಪ್ಪೆ ಕೂಡ ಉಂಟು ನೀರು.
ಹೌದು,
ಹಾಂ, ತುಂಬ ಕೋಲ್ಡಾಗಿ ಉಂಟು.
ಹೌದು, ಕುಡಿಬೋದು ಆರಾಮ.
ಕುಡಿಬೋದಲ್ಲ ಈ ನೀರನ್ನು ಕೂಡ, ಅಷ್ಟು ಪರಿಶುದ್ಧವಾಗಿ ಉಂಟು.
ಎಷ್ಟು ಸಾವಿರ ಲೀಟ್ರ್ ಹಿಡಿತದೆ ಇದರಲ್ಲಿ?
1 ಲಕ್ಷ ಲೀಟ್ರ್ ಹಿಡಿಬೋದಂತ.
ಹಿಡಿಬೋದಲ್ಲ, 1 ಲಕ್ಷ ಲೀಟ್ರ್. ಇದು ನೀರಿನ ಟ್ಯಾಪು ಇಲ್ಲೇ ಕೈಕಲ್ಲು.
ಅದು ಇದಕ್ಕೆ ಅಲ್ಲಿಯ ಮನೆಯವರಿಗೆ ತಗೊಂಡು ಹೋಗಲಿಕ್ಕೆ, ಅವರ ಬಳಕೆಗೆ.
ಹಾಂ ಹಾಂ, ಇದರದ್ದೇ ಕನೆಕ್ಷನ್. ಇದು ಬಾದಾಮಿ ಗಿಡ ಅಲ್ವಾ?
ಬಾದಾಮಿ
ಇದು ಬಾದಾಮಿ ಆಗ್ತದೆ ಇದರಲ್ಲಿ?
ಆಗ್ತದೆ.
ಅದು
ಆದರೆ ಸಾಕಷ್ಟು ಅದು ಸ್ವಲ್ಪ ಒಳಗೆ ಅಷ್ಟು ದೊಡ್ಡದಾಗಿ ಇರುವುದಿಲ್ಲ.
ಹಾಂ,
ನಾವು ಗೊಬ್ಬರ ಹಾಕೋದಿಲ್ಲ ಹೇಳೋ ಕಾರಣಕ್ಕ ಅಥವಾ ಪೋಷಕಾಂಶ ಕಮ್ಮಿ ಆಗ್ತದಾ ಗೊತ್ತಿಲ್ಲ.
ಸಾಮಾನ್ಯ ಒಂದು ಎಷ್ಟು ವರ್ಷ ಆಗಿರ್ಬೋದು ಈ ಗಿಡಕ್ಕೆ?
ಈ ಗಿಡಕ್ಕೊಂದು 20 ವರ್ಷ ಆಗಿದೆ.
20 ವರ್ಷ.
ಅದರ ಗೆಲ್ಲುಗಳು ಸಾಕಷ್ಟು ಬಾರಿ ಕಡ್ದಿದೆ ಅದನ್ನು, ತುಂಬ ಎತ್ತರಕ್ಕೆ ಹೋದಾಗ ಹಂಚಿನ ಮೇಲೆ ಬೀಳ್ತದೆ ಈ ಥರ ಕಾರಣಕ್ಕೆ.
ಹಾಂ ಹಾಂ, ಹೌದು,
ಸಾಮಾನ್ಯ ಈಗ ಗೆಲ್ಲು ಕಡಿದು 2-3 ವರ್ಷದಲ್ಲಿ ಪುನಃ ಇಷ್ಟು ದೊಡ್ಡದಾಗಿ ಬಂದಿದೆ ಅದು.
ಆಗಿದೆ. ಅದೇ
ಬೇಗ ಬೆಳವಣಿಗೆ ಭಾರಿ ಬೇಗ ಬಾದಾಮಿ ಗಿಡಕ್ಕೆ.
ಬೇಗ ಉಂಟು.
ಮಣ್ಣಿನ ಫಲವತ್ತತೆ ಇದ್ದಾಗ ತಕ್ಷಣ ಹಣ್ಣು ಬಿಡುವುದು, ಇದು ಫಲ ಬರುವಂಥದ್ದು.
ಹೌದು, ಬೇಗ ಆಗ್ತದೆ. ಇದೀಗ ಕಾಳು ಮೆಣಸಿಗೆ ಆಗ್ತದಾ ಗೋನಂದ ಜಲ?
ಇದನ್ನು ಒಂದು ಗೋನಂದ ಜಲವನ್ನು 100 ಲೀಟ್ರ್ ನೀರಿಗೆ 1 ಲೀಟ್ರ್ ಹಾಕಿ ಸಿಂಪಡಣೆ ಮಾಡುವಂಥದ್ದು.
ಹಾಂ,
ಕಾಳುಮೆಣಸಿನ ಬಳ್ಳಿ ಇದು ಸೇರಿದಂತೆ. ಕಾಳುಮೆಣಸು ಆಗ್ತಾ ಇಲ್ಲ ಅಂತ ಹೇಳುವಂಥ ಬಳ್ಳಿಗಳಲ್ಲೂ ಕಾಳುಮೆಣಸು ಆಗಲಿಕ್ಕೆ ಪ್ರಾರಂಭ ಆದಂಥದ್ದು. ಮಂಗಳೂರಲ್ಲಿ ಸೋಮಶೇಖರ್ ಅಂತ ನಮ್ಮ ಒಬ್ಬರು ಅದಕ್ಕೆ ಸಿಂಪಡಣೆ ಮಾಡಿದರು. ಕೇರಳಕ್ಕೂ ಒಬ್ಬರು ಮ್ಯಾಥ್ಯೂ ಅಂತ ಹೇಳೋರಿಗೆ ಕೊಡ್ತಾ ಇದ್ದಾನೆ. 2 ಸಲ ತಗೊಂಡಿದ್ದಾರೆ ಕಾಳುಮೆಣಸಿಗೆ ಸಿಂಪಡಣೆ ಮಾಡಿ.
ಅದು ವರ್ಷದಲ್ಲಿ ಎಷ್ಟು ಸರ್ತಿ ಮಾಡ್ಬೋದು?
ಸಾಮಾನ್ಯ ಇದು ಏನು ಕಾಯಿ ಬಿಡೋದು, ಹೂ ಬಿಡೋದಕ್ಕೆ ಅಂತ ಮುಂಚೆ ಒಮ್ಮೆ ಕೊಟ್ಟರೆ ಸಾಕಾಗ್ತದೆ. ವರ್ಷದಲ್ಲಿ ಒಂದು ಬಾರಿ ಕೊಟ್ಟರೆ ಸಾಕು ಮೆಣಸಿನ ಬಾರಿ.
ಸಾಕು. ರೋಗ ಎಲ್ಲ ಎಂತ ಬರೋದಿಲ್ಲ ಅಲ್ಲ ಅಷ್ಟೊಂದು? ಕಡಿಮೆ ಆಗ್ತದೆ,
ಹೌದು, ರೋಗ ನಿಯಂತ್ರಣ ದೃಷ್ಟಿಯಿಂದ ಚೆನ್ನಾಗಿ ಹಸುರಾಗಿ ಬಳ್ಳಿ ಇದು ಆಗುವ ದೃಷ್ಟಿಯಿಂದ, ಮತ್ತು ಚಿಗುರು ಮತ್ತು ಇದು ಹೂ ಬಿಟ್ಟು ಇದು ಕಾಯಿ ಕಟ್ಟುವ ದೃಷ್ಟಿಯಿಂದ ಚೆನ್ನಾಗಿ ಪರಿಣಾಮಕಾರಿಯಾಗಿ ಆಗ್ತದೆ.
ಸ್ವಲ್ಪ ಚಿಗುರ್ತದೆ ಜಾಸ್ತಿ. ಅದೇ. ತುಂಬ ತುಂಬ ಧನ್ಯವಾದಗಳು ಸರ್. ಇವತ್ತಿನ ಒಂದು ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಈಗ ರಾಸಾಯನಿಕ ಹಾಕಿ ಹಾಕಿ ಎಲ್ಲ ತೋಟಗಳು ಅವನತಿಗೆ ಹೊಂದಿದೆ. ಆದರೆ ಇನ್ನೂ ಸ್ವಲ್ಪ ಸಮಯ ಹೋದರೂ ಕೂಡ, ಒಂದು 2 ವರ್ಷ ಕಾದರೂ ಕೂಡ ಶಾಶ್ವತವಾಗಿ ನಾವು ಸಾವಯವ ಗೊಬ್ಬರದಿಂದ, ಸಾವಯವ ಕೃಷಿ ಪದ್ಧತಿಯಿಂದ ಗೋವುಗಳನ್ನು ಸಾಕುವುದರಿಂದ ಹೇಗೆ ನಾವು ಬದುಕು ಕಟ್ಟಿಕೊಳ್ಬೋದು ಅನ್ನುವ ಒಂದು ಎಲ್ಲ ಮಾಹಿತಿಗಳನ್ನು ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ದನಗಳನ್ನು ಸಾಕಿ ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಿಸಿ ಸ್ನೇಹಿತರೆ, ಬೇರೆ ಯಾವುದು ಕೂಡ ನಮಗೆ ಸೊಲ್ಯೂಷನ್ ಇಲ್ಲ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ಕೂಡ ಇನ್ನೂ ಸಾಕಷ್ಟು ವಿಚಾರಗಳ ಜೊತೆ ಮತ್ತೆ ನಾವು ಮುಂದೆ ಬರ್ತೇವೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ.
ನಮಸ್ತೆ.